ಮಳೆಗೆ ಹಂಪಿ ಸ್ಮಾರಕಗಳ ಸೊಬಗು ಹೆಚ್ಚಾಗ್ತಾ ಇದೆ. ಹೌದು, ನಿರಂತರವಾಗಿ ಮಳೆಯ ಪರಿಣಾಮ ಕೆಲವೊಂದು ಕಡೆ ಅನಾಹುತಗಳು ಸಂಭವಿಸ್ತಾ ಇದ್ರೆ, ಹಂಪಿಯ ವಿಚಾರಕ್ಕೆ ಬರೋದಾದ್ರೆ ಹಂಪಿಯ ಸೊಬಗು ಹೆಚ್ಚಾಗಿದೆ. ಕಲ್ಲಿನ ತೇರು, ಸಾಸಿವೆಕಾಳು, ಕಡಲೆಕಾಳು ಗಣಪ, ಉಗ್ರನರಸಿಂಹ ಸ್ಮಾರಕಗಳಲ್ಲಿ ಮಳೆಗೆ ಕಳೆ ಹೆಚ್ಚಾಗಿದೆ. ಮಳೆಯಲ್ಲಿ ಸ್ಮಾರಕಗಳ ಬೆರಗನ್ನ ಪ್ರವಾಸಿಗರು ಸವಿತಾ ಇದ್ದಾರೆ. ವಿಜಯನಗರದ ಹೊಸಕೋಟೆ ತಾಲೂಕಿನ ಹಂಪಿಯ ಸ್ಮಾರಕ ಮಳೆಗೆ ಕಂಗೊಳಿಸ್ತಾ ಇದೆ. ವಾರದಿಂದ ಸತತ ಮಳೆಯ ಹಿನ್ನೆಲೆಯಲ್ಲಿ ಸ್ಮಾರಕಗಳಿಗೆ ಮತ್ತಷ್ಟು ಕಳೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಇಲ್ಲಿ ಹಂಪಿ ಭಾಗದಲ್ಲೂ ಕೂಡ ನಿರಂತರ ಮಳೆಯಾಗ್ತಾ ಇದೆ. ಮಳೆಗೆ ಆ ಹಂಪಿಯ ಕಳೆ ಅನ್ನೋದು ಎಷ್ಟರ ಮಟ್ಟಿಗೆ ಹೆಚ್ಚಾಗಿದೆ ಅನ್ನೋದನ್ನು ಈ ದೃಶ್ಯದಲ್ಲಿ ನೀವು ಗಮನಿಸಬಹುದು. ಕಲ್ಲಿನ ತೇರು, ಸಾಸಿವೆಕಾಳು, ಕಡಲೆಕಾಳು ಗಣಪ, ಇನ್ನು ಉಗ್ರನರಸಿಂಹ ಸ್ಮಾರಕಗಳಲ್ಲಿ ಮಳೆಗೆ ಕಳೆ ಹೆಚ್ಚಾಗಿದೆ. ನೋಡಿ, ಮಳೆ ಬಂದಾಗ ಹಂಪಿ ಯಾವ ರೀತಿ ವಿಜೃಂಭಿಸ್ತಾ ಇದೆ ಅನ್ನೋದನ್ನು ಈ ದೃಶ್ಯದಲ್ಲಿ ನೀವು ನೋಡಬಹುದು.
बॅक शोल्डरला लावायची ही बॅक तिथं ठेवायची. हा, मग काय?